ಹಾಂ, ಮಾಂಗಲ್ಯ ಧಾರಣೆ ಆಗಲಪ್ಪ. ಓಂ ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನ ಕಂಠೆ ಬದ್ನಾಮಿ ಶುಭಹೇ ತ್ವಂ ಜೀವ ಶರದರ್ಶದಂ. ಈಗ ನಾ ಹೇಳ್ಕೊಟ್ಟಂಗೆ ಹೇಳಪ್ಪ. ಓ ಮಾಂಗಲ್ಯವೇ, ಓ ಮಾಂಗಲ್ಯವೇ, ನನ್ನ ಜೀವನ ಸೌಭಾಗ್ಯಕ್ಕೆ ಕಾರಣರಾಗಿರುವ ನನ್ನ ಧರ್ಮಪತ್ನಿಯ ಕೊರಳಲ್ಲಿ, ನನ್ನ ಜೀವನ ಸೌಭಾಗ್ಯಕ್ಕೆ ಕಾರಣರಾಗಿರುವ ನನ್ನ ಧರ್ಮಪತ್ನಿಯ ಕೊರಳಲ್ಲಿ ನಿನ್ನನ್ನು ಅಲಂಕರಿಸುತ್ತಿದ್ದೇನೆ, ನಿನ್ನನ್ನು ಅಲಂಕರಿಸುತ್ತಿದ್ದೇನೆ. ನೀನು ಈ ಸೌಭಾಗ್ಯವತಿಗೆ ರಕ್ಷೆಯಾಗಿ ನೂರು ವರ್ಷಗಳ ಕಾಲವೂ ಇರುವಂತಾಗಲಿ. ಸಮಸ್ತ ದೇವತೆಗಳು ನಿನ್ನನ್ನು ಆಶೀರ್ವದಿಸಲಿ. ನೀನು ಈ ಸೌಭಾಗ್ಯವತಿಗೆ ರಕ್ಷೆಯಾಗಿ ನೂರು ವರ್ಷಗಳ ಕಾಲವೂ ಇರುವಂತಾಗಲಿ. ಸಮಸ್ತ ದೇವತೆಗಳು ನಿನ್ನನ್ನು ಆಶೀರ್ ಆಶೀರ್ವದಿಸಲಿ. ನಮ್ಮ ಸನಾತನ ಸಂಸ್ಕೃತಿ, ಹಿಂದೂ ಸಂಪ್ರದಾಯದ ಸಂಸ್ಕಾರಗಳಲ್ಲಿ ವಿವಾಹವೂ ಒಂದು. ಸಮಯದಲ್ಲಿ ಪತಿ ಪತ್ನಿಯರು ವಿವಾಹದ ಸಮಯದಲ್ಲಿ ಪತಿ ಪತ್ನಿ ಆಗುವವಳಿಗೆ ಹಾಕುವ ಮಾಂಗಲ್ಯಕ್ಕೆ ವಿಶೇಷವಾದ ಮಹತ್ವವಿದೆ. ಏನಂದ್ರೆ, ಮಾಂಗಲ್ಯವು ಸ್ತ್ರೀ ಸೌಭಾಗ್ಯ ಮುತ್ತೈದೆಯ ಸಂಕೇತ. ಮಂಗಳಸೂತ್ರವನ್ನು ಶಿವ ಮತ್ತು ಶಕ್ತಿಯ ಐಕ್ಯತೆಯ ಪ್ರತೀಕವೆಂದು ಹೇಳ್ತಾರೆ. ಧಾರ್ಮಿಕ ನಂಬಿಕೆಯ ಪ್ರಕಾರ ಕರಿಮಣಿ ಅಥವಾ ಮಂಗಳಸೂತ್ರ ಧರಿಸುವುದರಿಂದ ಪತಿ ಪತ್ನಿಯರಲ್ಲಿ ಅನ್ಯೋನ್ಯ ಬಾಂಧವ್ಯ ಏರ್ಪಡುತ್ತದೆ. ವಿವಾಹಿತೆ ಯಾವಾಗಲೂ ಮಾಂಗಲ್ಯ ಧರಿಸುವುದರಿಂದ ಆಕೆಯ ಪತಿಯ ಆರೋಗ್ಯ, ಆಯುಷ್ಯು ಮತ್ತು ಸಂಸಾರದ ಏಳಿಗೆಗೆ ಉತ್ತಮ ಎಂಬುದು ಧಾರ್ಮಿಕ ನಂಬಿಕೆಯಾಗಿದೆ. ಮಂಗಳಸೂತ್ರವನ್ನು ಧರಿಸಿಯೇ ಇರುವುದರಿಂದ ಸ್ತ್ರೀಯಲ್ಲಿ ಸ್ತ್ರೀಯಲ್ಲಿರುವ ಶಿವ ಸದಾ ಜಾಗೃತವಾಗಿರುತ್ತವೆ. ವೈವಾಹಿಕ ಜೀವನಕ್ಕೆ ಯಾವುದೇ ಕೆಟ್ಟ ದೃಷ್ಟಿ ಬೀಳದಂತೆ ಕರಿಮಣಿ ಕಾಪಾಡುತ್ತದೆ. ಇದು ಮಾಂಗಲ್ಯದ ಮಹತ್ವಪ್ಪ. ನೀವು ಇಬ್ರು ಗಂಡ ಹೆಂಡತಿ ಆದವರು ತಿಳ್ಕೋಬೇಕು.
ಕರೆಕ್ಟ್ ಹೇಳಿದ್ರಿ ನೋಡ್ರಿ ಗುರುಗಳೇ. ನಮ್ಮ ನಿಮ್ಮ ಭಾಷೆ ಸ್ವಲ್ಪ ಕನ್ನಡ ಕನ್ನಡನೇ ರೀ ನಾವು ನೀವು ಮಾತಾಡೋದು, ಆದ್ರೆ ಸ್ವಲ್ಪ ಚೇಂಜ್ ಆಗ್ತೈತಿ. ಆದರೂ ನೀವು ಹೇಳಿದ್ದು ಆ, ರೀತಿ ರಿವಾಜು ಒಂದು ಮಹತ್ವ, ತಾಳಿ ಮಹತ್ವ ಹೇಳಿದ್ದು ಭಾಳ ಕರೆನೇ ರೀ, ಅದು ಭಾಳ ಕರೆ.
ಹಾಂ.
ಗುರುಗಳೆಲ್ಲ ಪೂಜೆ ಎಲ್ಲ ಆಯ್ತನ್ರಿ? ಇನ್ನೇನು ಮದ್ಮಕ್ಳು ಮತ್ತೆ ರೆಡಿ ಆಗ್ಬೇಕ್ರಿ ರಿಸೆಪ್ಷನ್ಗೆ. ಅದಕ್ಕೆ ಮತ್ತೆ ಈಗೇನು ಅವ್ರು ಸ್ವಲ್ಪ ಏನ್ರ ತಿನ್ಬೋದನ್ರಿ, ಉಪಹಾರ ತಗೋಬೋದಾ?
ಹೌದು ಶಾಸ್ತ್ರಿಗಳೇ, ಏನು ಈಗ ಎದ್ದೇಳ್ಬೋದಾ ಮದುಮಕ್ಕಳು? ಅಂದರೆ ಅವ್ರು ಮತ್ತೆ ರಿಸೆಪ್ಷನ್ಗೆಲ್ಲ ರೆಡಿ ಆಗಬೇಕು, ಅದಕ್ಕೆ ಕೇಳ್ತಾ ಇರೋದು. ನಡೀತಲ್ಲ ಈಗ ಎದ್ರೆ?
ಹಾಂ, ನಡೆಯುತ್ತೆ. ಈಗೆಲ್ಲ ಸಾಂಗವಾಗಿ ಎಲ್ಲ ನೆರವೇರಿದೆ. ಈಗ ಹೋಗ್ಬೋದು ಅವರು. ಮುಂದಿಂದ ಏನು ನಿಮ್ಮ ಕಾರ್ಯ ಏನು ಅದ ಅದನ್ನೆಲ್ಲ ಮಾಡ್ಕೋಬೋದು. ಈಗ ಮಾಂಗಲ್ಯ ಧಾರಣೆ ಆಗಿದೆ ಅಲ್ಲ, ನೀವು ಏನು ಬೇಕಾದರೂ ಮಾಡಿ ಈಗ. ಅದೇ ಮತ್ತೆ ರಿಸೆಪ್ಷನ್ ಅಂತೀರಲ್ಲ, ಅದಕ್ಕೊಂದು ಟೈಮು ಇದೆ, ಅದಕ್ಕೆ ಅದರ ಒಳಗಡೆ ನೀವೆಲ್ಲ ರೆಡಿಯಾಗಿ ಎಲ್ಲ ರೆಡಿ ಮಾಡ್ಕೊಳ್ಳಿ.
ಹಾಂ ಹಾಂ ಗುರುಗಳೇ.
ಏ ಹುಡುಗ, ಅಪ್ಪಿ, ಆ, ಒಂದು ಹಾಡಾರೆ ಹಾಕಪ್ಪಿ, ಮದುವೆ ಆಗೈತಿ, ಒಂದು ಮದ್ವೆಗೆ ಯಾವ್ದಾರ ಹಾಕ ಸಾಂಗ್.
ಶುಭಾಶಯ ಶುಭಾಶಯ ಮದುಮಗನಿಗೂ ಮದುಮಗಳಿಗೂ ಶುಭಾಶಯ. ಹೊಸ ಹರೆಯದ ಹೊಸ ಜೋಡಿಗೆ ಶುಭಾಶಯ.
ಮದುವೆಯ ಈ ಬಂಧ ಅನುರಾಗದ ಅನುಬಂಧ, ಏಳೇಳು ಜನುಮದಲು ತೀರದ ಸಂಬಂಧ.
ಮದುವೆಯ ಈ ಬಂಧ ಅನುರಾಗದ ಅನುಬಂಧ, ಏಳೇಳು ಜನುಮದಲು ತೀರದ ಸಂಬಂಧ.
ಸವಿಯಾದ ಮಾತು ಸಿಹಿಯಾದ ಊಟ ಸೊಗಸಾದ ನೋಟವಿರಲಿ. ಸವಿಯಾದ ಮಾತು ಸಿಹಿಯಾದ ಊಟ ಸೊಗಸಾದ ನೋಟವಿರಲಿ. ಮನೆ ತುಂಬುವಂತ ನಗೆ ಚೆಲ್ಲುವಂತ ಮುದ್ದಾದ ಮಗು ಬರಲಿ. ಮದುವೆಯ ಈ ಬಂಧ ಅನುರಾಗದ ಅನುಬಂಧ, ಏಳೇಳು ಜನುಮದಲು ತೀರದ ಸಂಬಂಧ.
ಮನಸ್ಸನ್ನು ಅರಿತು ಒಂದಾಗಿ ಬೆರೆತು ನಡೆದಾಗ ಬಾಳು ಕವಿತೆ. ಮನಸ್ಸನ್ನು ಅರಿತು ಒಂದಾಗಿ ಬೆರೆತು ನಡೆದಾಗ ಬಾಳು ಕವಿತೆ. ನೂರೊಂದು ವರುಷ ಚಲ್ಲಿರಲಿ ಹರುಷ ಬೆಳಗಲಿ ಒಲವ ಹನತೆ. ಮದುವೆಯ ಈ ಬಂಧ ಅನುರಾಗದ ಅನುಬಂಧ, ಏಳೇಳು ಜನುಮದಲು ತೀರದ ಸಂಬಂಧ.
ಸಿರಿತನದ ಸಿಹಿಯು ಬಡತನದ ಕಹಿಯು ನಿಮಗೆಂದು ಒಂದೇ ಇರಲಿ. ಸಿರಿತನದ ಸಿಹಿಯು ಬಡತನದ ಕಹಿಯು ನಿಮಗೆಂದು ಒಂದೇ ಇರಲಿ. ಸಮನಾದ ಪ್ರೀತಿ ತೋರುವುದೇ ರೀತಿ ಬಿರುಗಾಳಿ ಏನೇ ಬರಲಿ. ಮದುವೆಯ ಈ ಬಂಧ ಅನುರಾಗದ ಅನುಬಂಧ, ಏಳೇಳು ಜನುಮದಲು ತೀರದ ಸಂಬಂಧ. ಮದುವೆಯ ಈ ಬಂಧ ಅನುರಾಗದ ಅನುಬಂಧ, ಏಳೇಳು ಜನುಮದಲು ತೀರದ ಸಂಬಂಧ. ಏನ ಶಿಲ್ಪ ಇಟ್ಟು ರೆಡಿಯಾಗಿ ನೀನೇ ಮದ್ಮಗಳ ಕಂಡಂಗೆ ಕಾಣಕತ್ತಿಯಲ್ಲ, ಯಾರು ನೋಡಿ ನೀನೇ ಮದ್ಮಗಳ ಅನ್ಕೊಂಡು ನಿನ್ಕೊಂಡಾರ ಮತ್ತೆ. ಅಲ್ಲ, ಇಟ್ಟೆಲ್ಲಿದ್ದು ನಿನ್ ಬಲ್ಲಿ ಕಿವ್ಯಾಗ ಹಾಕೊಳ್ಳು, ಕೊಳ್ಳ ಹಾಕೊಳ್ಳು, ಇದು ಸೀರೆ ಇಲ್ಲಿ ನಿನ್ ಕಡೆಯಲ್ಲಿದ್ದು ಇಂಥವು? ಏನಿಲ್ಲ ಗೌರಕ್ಕ, ಇಲ್ಲಿ ನಿಂತಾಳಲ್ಲ ಕೆವಿ, ಈಕಿನೇ ರೆಡಿ ಮಾಡ್ಯಾ. ಈಕಿನ ಪಾರ್ಲರ್ದಕ್ಕೆತ್ತ ಕರ್ಸಾರತ್ತವ್ರು ಅವ್ರ ರಿಲೇಟಿವ್ಸ್ಗೆ ಅವ್ರಿಗೆ ಇವ್ರಿಗೆ. ಅದಕ್ಕೆ ನೀವು ಎಷ್ಟು ಚಂದ ಅದಿರಿ ಆಂಟಿ, ಹಿಂಗ್ಯಾಕೆ ಸೀರೆ ಉಟ್ಕೊಂಡಿರಿ ಸಿಂಪಲ್, ಬರ್ರಿ ನಾ ಉಡಿಸ್ತೀನಿ ತಂದು ಉಡ್ಸಿಲು. ಆಕಿನ ಬಲ್ಲಿವೆ ಎಲ್ಲ ಕೊಳ್ಳಾಗಿನ ಕಿಯಾಗಿನ ಎಲ್ಲ ಹಾಕಿದ್ಲು. ನನಗೂ ಚಂದ ಅನಸ್ತು. ಮತ್ತೇನ್ ಮಾಡೋದು, ನಮ್ಮ ಗಂಡುಗಳಂತೂ ಕೊಡ್ಸೋದಿಲ್ಲ. ಮತ್ತೇನ್ ಮಾಡೋದು, ಇಂತಲ್ಲಿ ಬಂದಲ್ಲಿ ಸೋಂಗ್ ಮಾಡೋದು, ನಾವು ಫ್ಯಾಷನ್ ಮಾಡೋದು, ಅದಕ್ಕೆ ಹಾಕೊಂಡೆ ನಾನು. ಅವ್ರ ಮಂದಿಯಾಗ ಅವ್ರ ಮನೆಯವ್ರಿಗೆ ಮಾಡಕ್ ಕರ್ಯಾರ, ನೀ ಯಾಕೆ ಮಾಡ್ಬೇಕು, ಮಾಡ್ಕೋಬೇಕು? ಅಸಹ್ಯ. ಏ ಸುಮ್ ಕುಂದ್ರ, ಏನ್ ಅಸಹ್ಯ? ನಾವೇನು ಮತ್ ನಾ ಮಗ ಇಲ್ಲ ನೀಗ ರಾಜ, ಮತ್ ನಂಗೂ ಮಗ ಆದಂಗೆ. ಹೋಲ್ ಬಿಡು, ಅದಕ್ಕೇನಾಕೈತಿ, ಯಾವಾಗಾದ್ರೂ ಒಂದಿನ ಮಾಡುದು ಅಮ್ಮ, ನಾವೇನ್ ಇಂಥವೆಲ್ಲ ಕಾಣ್ಬೇಕು ನಮ್ಮ ಜೀವನದಾಗ. ಹೌದಂಟಿ, ನಾನೇ ಮಾಡಿದ್ದು. ನಿಮ್ಮ ಕಡೆ ಮತ್ತೆ ಯಾವುದಾದ್ರೂ ಮ್ಯಾರೇಜ್ ಅದು ಇದು ಇದ್ದರೆ ಹೇಳಿ, ನನ್ಗೆ ನಾನು ತುಂಬ ಚೆನ್ನಾಗಿ ಸರ್ವಿಸ್ ಕೊಡ್ತೀನಿ. ಎಲ್ಲ ಅವ್ರಿಗೆ ಮೇಕಪ್ಪು ಅದು ಮೇಕವರ್ ಎಲ್ಲ ಮಾಡಿದ್ದು ನಾನೇ. ನನ್ನ ಅಸಿಸ್ಟೆಂಟು ಇದ್ದಾರೆ, ಅದಕ್ಕೆ ಹೇಳಿದ್ದೆ. ಹ್ಞೂ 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 ಆಯ್ತಾ, ಹೇಳ್ತೆ. ಗೌರವ, ಎಲ್ಲಿ ಊಟದ ಒಟ್ಟ ಎಲ್ಲಿ ಖಾಲಿನೇ ಇಲ್ಲ, ಹೆಂಗೆ ಮಾಡೋದೀಗ? ಹ್ಞೂ ಯಾಕ ನಾವು ನೋಡತ್ತೀವಿ ಸುಮಕ್ಕ, ಎಲ್ಲಿ ಖಾಲಿನೇ ಇಲ್ಲ. ಹ್ಯಾಂಗ ನಿಂದ್ರು ಒಂದಿಟ್ಟು ಖಾಲಿ ಆಗ್ಲಿ ಮಾಡೋಣ, ಮತ್ತು ಅವರೇ ಕೂತಾರ ಅಂದ್ಗಿಂದಾರ ಬೀಗ್ರ ಅದಕ್ಕೆ. ಅಯ್ಯ ಶಿಲ್ಪ, ಅನ್ನಿ ಗುರ್ತೇ ಸಿಗ್ಲಿಲ್ಲಲ್ಲ, ಎಷ್ಟು ಚಂದ ಕಾಣಕತ್ತಿ, ಬಾರಿ ನೀನ ಮದುವೆ ಕಂಡಂಗೆ ಕಾಣತಿ ಬಿಡುವ. ಹ್ಞೂ ಹ್ಞೂ ಸುಮಕ್ಕ, ನಾನೇ. ಈಕಿ ಅವಿ ನಿಂತಲ್ಲ ಬಾಜು, ಈಕಿನೇ ಮಾಡ್ಯಾ. ಇಲ್ಲಿ ಊಟದ್ದು ಖಾಲಿ ಇಲ್ವಾ, ಅಲ್ಲಿ ಹೊರಗೆ ಬಫೆಲೋ ಸಿಸ್ಟಮ್ ಮಾಡ್ಯಾರ ಅಂತ ನೋಡ್ರಿ, ಅಲ್ಲಿ ಹೋಗುನು. <laughs> ಆಂಟಿ, ಅದು ಬಫೆಲೋ ಸಿಸ್ಟಮ್ ಅಲ್ಲ ಆಂಟಿ, ಬಫೆಟ್ ಅದು. ಹ್ಞೂ ಹ್ಞೂ ಅದ ಸಿಸ್ಟಮ್ ಮಾಡ್ಯಾರತ್ತ, ನಡಿ ಹೋಗುನ್ ಹೊರಗೆ. ಮತ್ತ ಇಲ್ಲೆಲ್ಲ ಮಂದಿ ಭಾಳ ಐತಿ, ಎಲ್ಲ ಯಾವಾಗ ಆಗ್ಬೇಕು? ಮತ್ ನಮಗ್ ಹೋಗಾಕ ಲೇಟ್ ಆಗಲ್ಲ ಆಗವ್ರಕ್ಕ? ಹ್ಞೂ ಲೇಟ್ ಆಗುತ್ತೆ. ಇಲ್ಲ ಇವತ್ತಿದ್ರೆ ಇರ್ಬೋದು, ಇಲ್ಲ ಮತ್ತು ನಾಳೆ ಮನೆ ತುಂಬಿಸೋ ಶಾಸ್ತ್ರ ಅಲ್ವಾ, ಮತ್ತು ಮಾಡಬೇಕು ಹೋಗ್ಬೇಕು, ಅದಕ್ಕೆ ನಡಿ ಹೋಗುನ್ ಈಗ ಹೊರಗೆ. ಅಂದ್ರೆ ಏನದು ಏನವಿ ಹಂಗಂದ್ರ? ಆಂಟಿ, ಇಲ್ಲಿ ಈ ಥರ ಬಾಳೆ ಎಲೆಯಲ್ಲಿ ಊಟ ಹಾಕೋದು ಏನು ವ್ಯವಸ್ಥೆ ಮಾಡಿದ್ದಾರೆ. ಆಮೇಲೆ ಹೊರಗಡೆನೂ ಬಫೆಟ್ ಸಿಸ್ಟಮ್ ಅಂತ ನೀವು ಹೋಗಿ ಬೇಕಾದ್ರೆ ಹಾಕೋಬೋದು. ಇಲ್ಲಿ ಐಟಮ್ಸ್ ಅಲ್ಲಿದೆ, ಇನ್ನು ಮತ್ತೆ ಬೇಕಾದ್ರೆ ನಾನ್ ವೆಜ್ಜು ಇದೆ, ಆಮೇಲೆ ವೆಜ್ಜು ಇದೆ, ಎಲ್ಲ ಥರನೂ ಇದೆ. ಇದು ಇಲ್ಲ ಅಂತ ಇಲ್ಲ, ಎಲ್ಲ ಫೆಸಿಲಿಟಿ ಮಾಡಿದ್ದಾರೆ ಅಂಕಲು. ನೀವು ಹೋಗಿ ಒಂದ್ಸರ್ತಿ ನೋಡಿ, ಅಲ್ಲಿ ಇಷ್ಟ ಆದರೆ ಮಾಡಿ. ಇಲ್ಲಿ ಐಟಮ್ಸು ಇದೆ, ಮತ್ತೆ ಹೆಚ್ಚಿಯೇ ಇದೆ ಅಲ್ಲಿಗೆ. ಅದಕ್ಕೆ ಇಲ್ಲಿ ಅಲ್ಲಿ ನೀವೇ ಸರ್ವ್ ಮಾಡ್ಕೋಬೇಕು, ಇಲ್ಲ ಸರ್ವ್ ಮಾಡೋರು ಇದ್ದಾರೆ ಏನೂ ನೋಡಿಲ್ಲ ನಾನು. ಎರಡು ಸಿಸ್ಟಮ್ ಇದೆ, ನೀವೇ ಸರ್ವ್ ಮಾಡ್ಕೋಬೋದು, ಇಲ್ಲ ಅವ್ರು ಸರ್ವ್ ಮಾಡ್ತಾರೆ. ಹೋಗಿ ಆಂಟಿ. ಹೌದಾ ನವಿ? ಹಾಂ ಹಾಂ, ಡ್ಯಾಂಕ್ಸ್ ಅವಿ, ಡ್ಯಾಂಕ್ಸ್. ತೋರಕ್ಕ, ಅದು ಡ್ಯಾನ್ಸ್ ಅಲ್ಲ, thanks. ಸುಮ್ಮಿರಲೆ ಏನಾರ ಒಂದು ಅದ ಅವಿ. ಹ್ಞೂ ಇಕ್ಕಿ ಕರಿ ಶಿಲ್ಪಕ್ಕ, ಅವ್ರಿಗೊಟ್ರಿಗೆ ಎಲ್ಲಿ ಹೋಗ್ಯಾರ ನೋಡು, ಸುನಂದ ಎಲ್ಲಿ ಹೋಗ್ಯಾರ ಅವ್ರ ಒಟ್ರು. ಏ ಮಲ್ಲಮ್ಮ, ಕೆಂಚಮ್ಮ, ಬರ್ರಿ ಇಲ್ಲಿ ಊಟಕ್ಕೆ ಹೋಗೋಣ ಬರ್ರಿ ಹೊರಗೆ, ಮತ್ತೆ ಹೊತ್ತಕ್ಕೈತ್ ಬರ್ರಿ ಅವ. ಅಲ್ಲಿ ಏನು ಮಾಡತ್ತೀರಿ ನಿಂತು ಪೊಟ್ಟ ತಗ್ಸಂದಿರ, ಇಲ್ಲಿ ಬರ್ರಿ, ಅವು ತಗ್ಸತಾವ ಬರ್ರಿ ಹುಡುಗ ಹುಡುಗಿ. ಹಾಂ ಬಂದಿವಿ ಬಂದಿವಿ, ಬರ್ರಿ ಹೋಗುನ್. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊರಿ. ಎಡಿಟು ಎಲ್ಲ ಮಾಡೋದ್ರಾಗೆ ಸ್ವಲ್ಪ ಲೇಟ್ ಆಗುತ್ತೆ. ಏನು ನಿಮಗೆ ಕತೆ ಇಷ್ಟ ಆಗಲಿ ಅಂತಲೇ ನಾನು ಹೌಸ್ ವೈಫ್ ಆಗಿದ್ದರು ಕಷ್ಟಪಟ್ಟು, ಎಲ್ಲರೂ ಹೌಸ್ ವೈಫ್ ಕಷ್ಟಪಡ್ತಾರೆ, ಬಟ್ ಆ ಬಿ ಏನು ಮನೆ ಕೆಲಸ ಅದು ಅದರಲ್ಲೇ ನಾನು ಸ್ವಲ್ಪ ಎಡಿಟ್ ಗಿಡಿಟ್ ಮಾಡೋದು ಸ್ವಲ್ಪ ಲೇಟಾಗಿ ಹಾಕ್ತಾ ಇದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಪ್ಲೀಸ್. ಹೌದ್ರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಿಮ್ಮ ಸಪೋರ್ಟ್ ನಮಗೆ ಭಾಳ ಇಂಪಾರ್ಟೆಂಟ್ ಐತಿ. ನಮ್ಗೆ ಸಪ್ ಪ್ಲೀಸ್ ಸಪೋರ್ಟ್ ಮಾಡಿರಿ, ನಮಗೂ ಎಲ್ಲ ಯೂಟ್ಯೂಬರ್ಸ್ ಥರ ಬೆಳೆಸ್ರಿ.